Narsapur SMVT special.
ಟೋಟಲಾಗಿ 56 ಕಿಲೋಮೀಟರ್ ಟ್ರಾವೆಲ್ ಮಾಡಾದಮೇಲೆ ನಮ್ಮ ಮೂರನೇ ನಿಲುಗಡೆ ಆದಂತಹ ಬಂಗಾರಪೇಟೆ ಜಂಕ್ಷನ್ಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ BWT. ಇಲ್ಲಿಗೆ ಮೈಸೂರು ಚೆನ್ನೈ Intercity Express ಪ್ರತಿದಿನ ಇಲ್ಲಿಗೆ 9:10ಕ್ಕೆ ಬರುತ್ತೆ ಮತ್ತು 9:12ಕ್ಕೆ ಇಲ್ಲಿಂದ ಹೊರಡುತ್ತೆ. 2 ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಕರ್ನಾಟಕದ ಕೊನೆ ಸ್ಟೇಷನ್ ಇದಾಗಿದೆ. ಇದಾದಮೇಲೆ ನಾವು ಆಂಧ್ರ ಪ್ರದೇಶ ಎಂಟ್ರ್ ಆಗ್ತೀವಿ. ಅಲ್ಲಿಂದ ನಮ್ಮ ಫಸ್ಟ್ ಹಾಲ್ಟ್ ಬಂದು ಕುಪ್ಪಂ ಆಗಿರುತ್ತೆ. ನಮ್ಮ ಟ್ರೈನ್ ಇವತ್ತು 20 ನಿಮಿಷ ಲೇಟಾಗಿ ಬಂದಿದ್ದಾನೆ. ಸೊ ಒಳ್ಳೆ ರನ್ ಅಂತಲೇ ಹೇಳ್ಬೋದು. ಬಟ್ ತುಂಬ TSRs ಇತ್ತು ರೀ. ಟ್ರೈನ್ ಕಾನ್ಸ್ಟೆಂಟಾಗಿ 110ಅಲ್ಲಿ ಕ್ರೂಸ್ ಮಾಡ್ತಾನೆ ಇರಲಿಲ್ಲ. ಪ್ಲಸ್ ಸಮೋಸ ರೇಟಿಂಗ್ ಬಗ್ಗೆ ಹೇಳ್ಬೇಕಂತ 7 on 10 ಅಂತ ಹೇಳ್ತೀನಿ. ಬಟ್ ಸ್ಕಿಪ್ ಮಾಡ್ಬೋದು ಅಂತ ಕೂಡ ಹೇಳ್ತೀನಿ. ಸೊ 30 ರುಪೀಸ್ ಆಗುತ್ತೆ, 3 ಸಮೋಸ ಕೊಡ್ತಾರೆ. ಸೊ ಹೇಳಬೇಕಂದ್ರೆ 10 ರುಪೀಸ್ ಈಚ್ ಸಮೋಸ ಅಂತ ಬೀಳುತ್ತೆ. ಬಂಗಾರಪೇಟೆ ನಿಮ್ಗೆ ಗೊತ್ತಿರೋ ಹಂಗೆ ಬಂಗಾರಪೇಟೆ ಚಾಟ್ಸ್ಗೆ ತುಂಬ ಫೇಮಸ್ ಈ ಜಾಗ. ಸೊ ಎಷ್ಟು ಜನಕ್ಕೆ ಬಂಗಾರಪೇಟೆ ಚಾಟ್ಸ್ ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕೋದು ಮರಿಬೇಡಿ. ಬನ್ನಿ, 2 ನಿಮಿಷ ಆಲ್ಮೋಸ್ಟ್ ಆಗ್ತಾ ಬಂತು, ಹೊರಡೋಣ ಬಂಗಾರಪೇಟೆಯಿಂದ. Most of the unreserved passengers ಇರ್ತಾರಲ್ಲ, ತುಂಬ ಜನ ಇಲ್ಲಿಂದನೇ ಡಿಬೋರ್ಡ್ ಆಗ್ತಾರೆ. ಇಲ್ಲಿಂದ ರಿಸರ್ವೇಷನ್ ಎಕ್ಸಾಕ್ಟಾಗಿರುತ್ತೆ. ನಮ್ಮ ಕೋಚ್ ರಿಸರ್ವೇಷನ್ ಆಗಿದ್ರೂ ಸಹ ತುಂಬ ಅನ್ರಿಸರ್ವ್ಡ್ ಪ್ಯಾಸೆಂಜರ್ಸ್ ಇದ್ದರು. ಬಟ್ ಆದರೆ ಇವಾಗ ನೋಡಿದ್ರೆ ಅನ್ರಿಸರ್ವ್ಡ್ ಪ್ಯಾಸೆಂಜರ್ಸ್ ಎಲ್ಲ ಇಳ್ಕೊಂಡಿದ್ದಾರೆ. ಹೊರಟಿದ್ದೀವಿ ಬಂಗಾರಪೇಟೆಯಿಂದ. ಬಂಗಾರಪೇಟೆ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ನಿಮಗೆ ಬಂಗಾರಪೇಟೆ ಜಂಕ್ಷನ್ ಅಂತ ಕರೀತಾರೆ ಅಂತ. ಏನಕ್ಕೆ ಜಂಕ್ಷನ್ ಅಂತ ಕೂಡ ನಾನು ನಿಮಗೆ ಕನ್ಫರ್ಮ್ ಮಾಡಿಬಿಡ್ತೀನಿ. ಟೋಟಲಾಗಿ 4 ಲೈನ್ ಇಲ್ಲಿಂದ ಡೈವರ್ಟ್ ಆಗುತ್ತೆ. ಒಂದು ನಾವು ಬಂದಿದ್ದ ಲೈನ್ ಅಂದರೆ ಕೃಷ್ಣರಾಜಪುರ ಬಂಗಾರಪೇಟೆ ಲೈನ್, ಮತ್ತು ಇಲ್ಲಿಂದ ನಾವು ಹೊರಡ್ತಾ ಇರೋ ಲೈನ್ ಬಂಗಾರಪೇಟೆ ಕುಪ್ಪಂ ಲೈನ್, ಮತ್ತು ಇಲ್ಲಿಂದ ಒಂದು ಲೈನು ಮಾರಿಕುಪ್ಪಂ ಕಡೆ ಹೋಗುತ್ತೆ ಅಂದರೆ ನಮ್ಮ KGF line, ಮತ್ತು ಇಲ್ಲಿಂದ ಇನ್ನೂ ಒಂದು ಲೈನ್ ಕೋಲಾರ ಕಡೆ ಕೂಡ ಹೋಗುತ್ತೆ. ಸೊ ಟೋಟಲಾಗಿ 4 ಲೈನ್ ಡೈವರ್ಟ್ ಆಗುತ್ತೆ. ಅದಕ್ಕೋಸ್ಕರ ಬಂಗಾರಪೇಟೆನ ಜಂಕ್ಷನ್ ಅಂತ ಕರೀತಾರೆ. ಹಾಂ, ಕುಪ್ಪಂ ಕುಪ್ಪಂ.
Kakinada town SMVT Bengaluru Seshadri Express. ಇಲ್ಲಿಗೆ 90 ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂತಹ ಕುಪ್ಪಮಕ್ಕೆ ಬಂದಿದ್ದೀವಿ. ಇದು ನಮ್ಮ ಆಂಧ್ರ ಪ್ರದೇಶನ ಮೊದಲನೇ ನಿಲುಗಡೆ. ಇಲ್ಲಿಗೆ ಪ್ರತಿದಿನ ಮೈಸೂರು ಚೆನ್ನೈ Intercity Express 9:37ಕ್ಕೆ ಬರುತ್ತೆ ಮತ್ತು 9:38ಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಪ್ಲಸ್ ನಾವಿಲ್ಲಿಗೆ 20 ನಿಮಿಷ ಲೇಟಾಗಿ ನಾವು ಇಲ್ಲಿ ಬಂದಿದ್ದೀವಿ. ಸೊ ಕ್ರಾಸಿಂಗ್ ನೋಡಿದ್ರೆ ಸಖತ್ತಾಗಿತ್ತು. ಬಂಗಾರಪೇಟೆಯಲ್ಲಿ ಸೇಮ್ ಟೈಪ್ ಆಫ್ ಕ್ರಾಸಿಂಗ್ ಮತ್ತು ಕುಪ್ಪಮಲ್ಲಿ ಕೂಡ ಸೇಮ್ ಟೈಪ್ ಆಫ್ ಕ್ರಾಸಿಂಗ್. ಇನ್ನು ನಿಮಗೆ ತಿಂಡಿ ತಿನಿಸುಗಳು ಟ್ರೈನ್ ಒಳಗಡೆ ನಿಮ್ಗೆ ಏನೇನು ಸಿಗುತ್ತೆ ಅಂದರೆ ಇಡ್ಲಿ ವಡೆ ನೋಡಿದೆ ಮತ್ತು ಬ್ರೆಡ್ ಆಮ್ಲೆಟ್ ಸಿಗುತ್ತೆ, ಅದ್ರ ಜೊತೆ ಸಮೋಸ ಸಿಗುತ್ತೆ, ಮದ್ದೂರು ವಡೆ ಕೂಡ ಇಲ್ಲಿ ಸಿಗುತ್ತೆ. ಸೊ ಇನ್ ಕೇಸ್ ನೀವೇನಾದರೂ ಮನೆಯಿಂದ ತಿಂಡಿ ತಿನ್ಕೊಂಡು ಹೊರಟಿಲ್ಲ ಅಂದರೆ ಟ್ರೈನಲ್ಲೇ ನೀವು ಆಪ್ಷನ್ಸ್ಗಳು ಸಿಗುತ್ತೆ.
लेकिन आपसे पूछा मैं, क्या 15 का है वो या 20 का, और उन्होंने बोला कि 20 का है। हाँ, शायद मुझे याद नहीं वो कौन, लेकिन हाँ 10 का नोट दिया था उन्होंने।
ಜೋಲಾರ್ಪೇಟೆ ಎಂಟ್ರ್ ಆಗ್ತಾ ಇದ್ದೀವಿ. ಜೋಲಾರ್ಪೇಟೆಯಲ್ಲಿ ನಮ್ಮ ಜೊತೆ Coimbatore Chennai Central Intercity Express ಜೊತೆ ಪ್ಯಾರಲಲ್ ಎಂಟ್ರ್ ಆಗ್ತಾ ಇದ್ದೀವಿ ನೋಡಿ ನಾವು ಜೋಲಾರ್ಪೇಟೆಯಲ್ಲಿ ನೋಡಿ. Chennai Central KSR Bengaluru double decker express.
Express मार्ग से चलकर काटपाड़ी अरक्कोणम पेरम्बूर प्लेटफॉर्म नंबर 2 पर थोड़ी ही देर में आएगी। Your attention please. Train number 126.
ಟೋಟಲ್ಗೆ 141 kilometre travel ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲ್ಗಡೆ ಆದಂತಹ ಜೋಲಾರ್ಪೇಟೆ ಜಂಕ್ಷನ್ಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ JTJ. ಇಲ್ಲಿಗೆ ಮೈಸೂರು ಇಂಟರ್ಸಿಟಿ ಅಂದರೆ ಇಲ್ಲಿಗೆ ಮೈಸೂರು ಚೆನ್ನೈ ಇಂಟರ್ಸಿಟಿ ಪ್ರತಿದಿನ 9:38ಕ್ಕೆ ಬರುತ್ತೆ ಮತ್ತು 9:40ಕ್ಕೆ ಇಲ್ಲಿಂದ ಹೊರಡುತ್ತೆ. 2 ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ನಾವು ನಮ್ಮ ಪ್ರಯಾರಿಟಿ ರನ್ನಿಂದ 1 ನಿಮಿಷ ಬಿಫೋರ್ ಟೈಮ್ ಬಂದಿದ್ದೀವಿ. ಸೊ ಹೇಳಬೇಕಂದ್ರೆ 9:37ಕ್ಕೆಲ್ಲ ನಾವು ಎಂಟ್ರಾಗಿದ್ದೀವಿ. ಬೊಂಬಾಟ್ ಅರೈವಲ್ ಇತ್ತಲ್ಲ, ಸಖತ್ತಾಗಿತ್ತು. ಕೊಯಂಬತ್ತೂರು ಚೆನ್ನೈ ಸೆಂಟ್ರಲ್ ಇಂಟರ್ಸಿಟಿ ಜೊತೆ ಪ್ಯಾರಲಲಾಗಿ ಎಂಟ್ರಿ ಆಗಿತ್ತು. ಒನ್ ಆಫ್ my favourite ಲೊಕೇಶನಲ್ಲಿ ಒಳ್ಳೆ ಎಂಟ್ರಿ ಸಿಕ್ತು ರೀ. ಸೊ ಜೋಲಾರ್ಪೇಟೆಗೆ ಬಂದಾಗ ಅರಸೀಕೆರೆನಲ್ಲಿ ನಾನು ಯಾವಾಗಲೇ ಹೇಳ್ತೀನಿ ಗೊತ್ತಾ, ಅರಸೀಕೆರೆಯಲ್ಲಿ ತಟ್ಟೆ ಇಡ್ಲಿ ವಡೆ ಮತ್ತು ಪಲಾವ್ ಫೇಮಸ್ ಅಂತ. ಜೋಲಾರ್ಪೇಟೆನಲ್ಲಿ ಕೂಡ ವಡೆ ಫೇಮಸ್ಸು. ಸೊ ನಿಮಗೋಸ್ಕರ ಬೇಗ ಹೋಗಿ ತೊಗೊಂಡು ರಿವ್ಯೂ ಮಾಡಿ ಹೇಳ್ತೀನಿ ಹೆಂಗಿತ್ತು ಅಂತ. ನೋಡಿ, ಆ ಕಡೆ ಕೊಯಂಬತ್ತೂರು ಇಂಟರ್ಸಿಟಿ ಕೂಡ ಎಂಟ್ರ್ ಆಗ್ತಾ ಇದೆ.
ಹಾಂಗ್ ಕೊಡ್ತಿದ್ದಾಯಿತು, ಕ್ಲಿಯರೆನ್ಸ್ ಸಿಕ್ಕಿದೆ ನಮ್ಮ ಟ್ರೈನ್ಗೆ. ಇದು ಕೂಡ ಹೇಳ್ದಂಗೆ ತೊಗೊಂಡಿದ್ದೀವಿ. ಬನ್ನಿ ಟ್ರೈನ್ ಹೊರಡಲಿ, ಅದಾದಮೇಲೆ ರಿವ್ಯೂ ಮಾಡಿ ತೋರಿಸ್ತೀನಿ. ಪ್ಲಸ್ ಇಲ್ಲಿಂದ ನಾವು ಸದರ್ನ್ ರೈಲ್ವೇಸ್ ಝೋನ್ ಎಂಟ್ರ್ ಆಗಿದ್ದೀವಿ. ಸೊ ಬನ್ನಿ ಟ್ರೈ ಮಾಡೋಣ ಹೆಂಗಿದೆ ಅಂತ. 2 ವಡೆ ಮತ್ತು 2 ದೋಸೆ ಇದೆ. ಟೋಟಲಾಗಿ ಇದು 70 ರುಪೀಸ್ ಆಗಿ ಬರುತ್ತೆ. ನಂಗೆ ಗೊತ್ತಿರೋಂಗೆ 50 ರುಪೀಸ್ ದೋಸೆ ಮತ್ತು 10 10 ವಡೆ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ವಡೆ ಕ್ರಿಸ್ಪಿನೆಸ್ ಸ್ವಲ್ಪ ಕಮ್ಮಿ ಆಗಿದೆ, ತಣ್ಣಗಿದೆ. ಬನ್ನಿ ನೋಡೋಣ ಟೇಸ್ಟ್ ಹೆಂಗಿದೆ. ಸಾಂಬಾರದ್ದು ಗಟ್ಟಿ ಗಟ್ಟಿಗೆ ಸಖತ್ತಾಗಿದೆ ರೀ. ಟೇಸ್ಟ್ ಮಾಡೋಣ ಇರಿ. ಚೆನ್ನಾಗಿದೆ ಟೇಸ್ಟು. ಆ ಔಟರ್ ಲೇಯರ್ ಕ್ರಿಸ್ಪಿನೆಸ್ ಇದೆಯಲ್ಲ, ಅದಂತೂ ಸಖತ್ತಾಗಿದೆ. ಅದ್ರ ಜೊತೆ ಸಾಂಬಾರು ಕೂಡ ಕಾಂಬಿನೇಷನ್ ಚೆನ್ನಾಗಿದೆ. ಸಾಂಬಾರಲ್ಲಿ ಸ್ವಲ್ಪ ಉಪ್ಪು ಮುಂದೆ ಅನಿಸ್ತಿದೆ ಅಷ್ಟೇ, ಅದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿದೆ. ದೋಸೆ ನೋಡೋಣ ಇದೆ. ಇದು ಪ್ಲೇನ್ ದೋಸೆ ಇದೆ, ಆಲೂಗಡ್ಡೆ ಮಸಾಲೆ ದೋಸೆ ಇರುತ್ತೆ ಅಂತ ಅನ್ಕೋಬೇಡ್ರಿ. ದೋಸೆ ಕೂಡ ಸಾಫ್ಟಾಗಿದೆ. ದೋಸೆ ಕೂಡ ಚೆನ್ನಾಗಿದೆ. ದೋಸೆನಲ್ಲಿ ಕರೆಕ್ಟಾಗಿ ಫೀಲ್ ಆಗುತ್ತೆ, ಸಾಂಬಾರಲ್ಲಿ ಸ್ವಲ್ಪ ಉಪ್ಪು ಮುಂದೆ ಅಂತ. ಅದಿಲ್ಲ ಅಂದರೆ ಓವರಾಲ್ ಸಖತ್ತಾಗಿದೆ. 9 on 10 ಅಂತ ಕೊಡ್ತೀನಿ. 9 on 10 vada ಕೂಡ 9 on 10 ಮತ್ತು ದೋಸೆ ಕೂಡ 9 on 10 overall ಆಗಿ. ಇನ್ ಕೇಸ್ ನೀವೇನಾದರೂ ಟ್ರೈನಲ್ಲಿ ವೆಂಡರ್ಸ್ ಹತ್ರ ತೊಗೋಬಾರ್ದು ಅನ್ಕೊಂತ ಏನಾದರೂ ಇದ್ದರೆ ನೀವು ಜೋಲಾರ್ಪೇಟ್ನ ನಿಮ್ಮ ಬ್ರೇಕ್ಫಾಸ್ಟ್ ಆಪ್ಷನ್ ಆಗಿ ಕನ್ಸಿಡರ್ ಮಾಡ್ಕೋಬೋದು. ಪ್ಲಸ್ ಇಲ್ಲಿಯೂ ಸಹ ನಿಮಗೆ ಆನಿಯನ್ ಸಮೋಸ ಸಿಗುತ್ತೆ. ಸೊ ಆನಿಯನ್ ಸಮೋಸ, ದೋಸೆ ಮತ್ತು ಇಡ್ಲಿ ವಡೆ ನಿಮಗೆ ಸಿಗುತ್ತೆ ಜೋಲಾರ್ಪೇಟೆನಲ್ಲಿ. ಇಂಥ ಒಳ್ಳೆ ವ್ಯೂ ಜೊತೆ ನೋಡಿ ಸ್ಟೇಷನ್ ಸ್ಕಿಪ್ ಕೂಡ ಆಗ್ತಿದೆ. ಇಂಥ ಒಳ್ಳೆ ವ್ಯೂ ಜೊತೆ ಟೈಮ್ ಫಾರ್ ಟೊಮೆಟೊ ಸೂಪ್. ಒಂದಷ್ಟು ಬ್ರೆಡ್ ಪೀಸಸ್ಗಳು ಹಾಕೊಡಿ ಅಂತ ಕೇಳಿದ್ರೆ ನೋಡಿ ಎಷ್ಟು ಹಾಕೊಟ್ಟಿದ್ದಾರೆ. 20 ರುಪೀಸ್ ಆಗುತ್ತೆ ಪರ್ ಕಪ್ ಇದು. ಬನ್ನಿ ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ. ಸಖತ್ತಾಗಿದೆ ರೀ ಪಕ್ಕ. ಟೇಸ್ಟ್ ಮಾಡಿದ ತಕ್ಷಣ ಒಂದಂತೂ ಗೊತ್ತಾಯ್ತು, ಇದು ಪ್ರೀಮಿಕ್ಸ್ ಅಲ್ಲ, ಅಂದರೆ ಪೌಡರ್ ಬರುತ್ತೆ, ಬಿಸಿನೀರಲ್ಲಿ ಹಾಕ್ಬಿಟ್ಟು ಕಲ್ಸ್ಕೊಡ್ತಾರಲ್ಲ ಆ ಥರದಂತೂ ಅಲ್ಲ ಇದು. ಪ್ಯಾಂಟ್ರಿ ಹತ್ತಿರದಲ್ಲೇ ಇದೆ, ಪ್ಯಾಂಟ್ರಿ ಕಾರಲ್ಲಿ ಮಾಡಿ ಟೊಮೆಟೊ ಸೂಪ್ನ ತಂದು ಕೊಟ್ಟಿದ್ದಾರೆ. ಮೇಲ್ಗಡೆ ಏನಂದ್ರೆ ಮೆಣಸೆಲ್ಲ ಹಾಕೊಟ್ಟಿದ್ದಾರೆ, ಮೆಣಸು ಪುಡಿ ಎಲ್ಲ ಹಾಕೊಟ್ಟಿದ್ದಾರೆ. ಸೊ ಆ ಘಾಟ್ ಫ್ಲೇವರ್ ಇನ್ನೂ ಸಖತ್ತಾಗಿದೆ. ಓವರ್ ಆಲ್ ಆಗಿ ರಿವ್ಯೂ ಕೊಡ್ಬೇಕಂದ್ರೆ ಈಸಿಯಾಗಿ 9 on 10 ಅಂತ ಕೊಡ್ತೀನಿ. ಸಖತ್ತಾಗಿತ್ತು. ಇನ್ನೊಂದು ಸ್ವಲ್ಪ ಚೆನ್ನಾಗಿದ್ದಿದ್ರೆ 10 on 10 ಅಂತ ನಾನು ಈ ಸೂಪ್ಗೆ ಕೊಡ್ತಿದ್ದೆ. ಟೈಮ್ ಇವಾಗ ಅರೌಂಡ್ 11, 11:15 ಆಗ್ತಿದೆ. ಈ ಟೈಮ್ಗೆ ನಿಮಗೆ ಸೂಪ್ ಬರುತ್ತೆ. ಸೊ ಈ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಿದ್ರೆ ಸೂಪ್ನ ಟ್ರೈ ಮಾಡೋದಂತೂ ಮರಿಬೇಡಿ.
ನಮ್ಮ ಇನ್ನೊಂದು ನಿಲ್ಗಡೆ ಅಂತ ಆಂಬೂರಿಗೆ ಬಂದಿದ್ದೀವಿ, ಆಂಬೂರು ಸ್ಟೇಷನ್ಗೆ ಬಂದಿದ್ದೀವಿ. ನೀವು ಆಂಬೂರು ಅಂದ ತಕ್ಷಣ ಏನೇನೋ ಯೋಚನೆ ಮಾಡೋಕೆ ಹೋಗಬೇಡಿ ನೀವು. ಹೌದು, ಬಿರಿಯಾನಿಗೆ ತುಂಬ ಫೇಮಸ್, ಆಂಬೂರು ಬಿರಿಯಾನಿ ಅಂತಲೇ ಇದಕ್ಕೆ ಕರೀತಾರೆ. ಆಂಬೂರು ಬಿರಿಯಾನಿ ಅಂತಲೇ ಫೇಮಸ್ ಆಗಿರೋವಂಥ ಜಾಗ ಇದು. ಸೊ ಮೈಸೂರು ಚೆನ್ನೈ ಇಂಟರ್ಸಿಟಿ ಇಲ್ಲಿಗೆ ಪ್ರತಿದಿನ 11:10ಕ್ಕೆ ಬರುತ್ತೆ ಮತ್ತು 11:12ಕ್ಕೆ ಇಲ್ಲಿಂದ ಹೊರಡುತ್ತೆ. 2 ನಿಮಿಷ ಹಾಲ್ಟ್ ಇಲ್ಲಿ ಕೊಟ್ಟಿದ್ದಾರೆ, ಬಟ್ ನಾವು ಇಲ್ಲಿಗೆ 11:16ಕ್ಕೆ ಬಂದಿದ್ದೀವಿ. ಸೊ ಹೇಳಬೇಕಂದ್ರೆ 6 ನಿಮಿಷ ಲೇಟಾಗಿ ನಾವು ಆಂಬೂರಿಗೆ ಎಂಟ್ರಾಗಿದ್ದೀವಿ. 11:17 ಆಗಿದೆ ಟೈಮ್ ಇವಾಗ. ಟೆಂಪ್ರೇಚರ್ ಬಗ್ಗೆ ಹೇಳಬೇಕಂದ್ರೆ 32 ಡಿಗ್ರಿ ಇದೆ, ಬಟ್ ಹ್ಯೂಮಿಡಿಟಿ ಇರೋ ಕಾರಣ 36 ಡಿಗ್ರಿ ಇರೋ ಥರ ಫೀಲ್ ಆಗ್ತಿದೆ ಅಂತ ಗೂಗಲ್ ಹೇಳುತ್ತೆ. ನಿನ್ನೆ ಆರಾಮಾಗಿ ಬೆಂಗಳೂರಲ್ಲಿ 23 ಡಿಗ್ರಿ ಇತ್ತು, ಇವಾಗ ನೋಡಿದ್ರೆ ಆಂಬೂರಲ್ಲಿ 36 ಡಿಗ್ರಿ ಇದೆ. ಎಷ್ಟು ವೇರಿಯೇಷನ್ ಇದೆ ನೋಡಿ, ಒಂದು ಜಾಗದಿಂದ ಇನ್ನೊಂದು ಜಾಗ ಬರೀ 160 ಕಿಲೋಮೀಟ್ರ್ ಡಿಫ್ರೆನ್ಸಲ್ಲಿ ಎಷ್ಟು ಚೇಂಜ್ ಆಗುತ್ತೆ. ಜಾಗ ಚೇಂಜ್ ಆಗುತ್ತೆ, ಟೆಂಪ್ರೇಚರ್ ಚೇಂಜ್ ಆಗುತ್ತೆ, ಜನ ಚೇಂಜ್ ಆಗ್ತಾರೆ, ವರ್ತನೆ ಚೇಂಜ್ ಆಗುತ್ತೆ, ಭಾಷೆ ಚೇಂಜ್ ಆಗುತ್ತೆ, ಬಟ್ಟೆ ಚೇಂಜ್ ಆಗುತ್ತೆ, ಮತ್ತು ತಿಂಡಿ ತಿನಿಸುಗಳು ಕೂಡ ಚೇಂಜ್ ಆಗುತ್ತೆ.
ஸ்டாப்பெல்லாம் போடணும்.
ಅಲ್ಲಿಗೆ 276 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಾದಮೇಲೆ ನಮ್ಮ ಇನ್ನೊಂದು ನಿಲ್ಗಡೆ ಆದಂತಹ ಅರಕೋಣಂ ಜಂಕ್ಷನ್ಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳ್ಬೇಕಂದ್ರೆ AJJ. ಇಲ್ಲಿಗೆ ಪ್ರತಿದಿನ ಮೈಸೂರು ಚೆನ್ನೈ ಇಂಟರ್ಸಿಟಿ 12:58ಕ್ಕೆ ಬರುತ್ತೆ ಮತ್ತು 1 ಗಂಟೆಗೆ ಇಲ್ಲಿಂದ ಹೊರಡುತ್ತೆ. 2 ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ ಜಂಕ್ಷನ್ ಅಂತ. ಪ್ಲಸ್ ನಾವಿಲ್ಲಿಗೆ 16 ನಿಮಿಷ ಲೇಟಾಗಿ ಬಂದಿದ್ದೀವಿ. ನಿಮಗೆ ಊಟದ ಐಟಮ್ಸ್ ನಿಮ್ಗೆ ಏನೇನು ಸಿಗುತ್ತೆ ಟ್ರೈನ್ ಒಳಗಡೆ ಅನ್ನೋದ್ರ ಫಸ್ಟ್ ಹೇಳ್ಬಿಡ್ತೀನಿ. ಟೊಮೆಟೊ ಬಾತ್ ಸಿಗುತ್ತೆ ಮತ್ತು ಎಗ್ ಬಿರಿಯಾನಿ ಸಿಗುತ್ತೆ. ಬಟ್ ನಾನು ಕಾಟ್ಪಾಡಿನಲ್ಲಿ ನೋಡಿದೆ, ಕಾಟ್ಪಾಡಿನಲ್ಲಿ ಒಳ್ಳೆ ಐಟಮ್ಸ್ ಅವೈಲೇಬಲ್ ಇದೆ. ಕಾಟ್ಪಾಡಿನಲ್ಲಿ ಹೇಳ್ದಂಗೆ ನಿಮಗೆ ಫುಡ್ ಐಟಮ್ಸ್ಗಳು ಸಿಗುತ್ತೆ. 12 ಗಂಟೆ ಅಷ್ಟೊತ್ತಿಗೆ ಕಾಟ್ಪಾಡಿ ಎಂಟರ್ ಆಗಿ ಮೀಲ್ಸ್, ನಂಗೆ ಗೊತ್ತಿರೋ ಮೀಲ್ ಸಿಗುತ್ತೆ. ಮತ್ತು veg biryani, egg biryani, chicken biryani ಮೂರು ಸಿಗುತ್ತೆ ಕಾಟ್ಪಾಡಿನಲ್ಲಿ. ಸೊ ನಿಮ್ಗೇನಾದರೂ ಲಂಚ್ ಆಪ್ಷನ್ ಬಗ್ಗೆ ಯೋಚನೆ ಮಾಡ್ತಿದ್ರೆ ಟ್ರೈನ್ ಒಳಗಡೆನೂ ನಿಮ್ಗೆ ಅವೈಲೇಬಲ್ ಇದೆ, ಮತ್ತು ಕಾಟ್ಪಾಡಿನಲ್ಲಿ ಸಹ ನಿಮಗೆ ಅವೈಲೇಬಲ್ ಇದೆ. ಟೆಂಪ್ರೇಚರ್ ಬಗ್ಗೆ ಹೇಳಬೇಕಂದ್ರೆ ಈಸಿಯಾಗಿ 35 ಇಂದ 37 ಡಿಗ್ರೀಸ್ ಇದೆ. Chennai Central Mangaluru West Coast Express. ಹಾಂ.
ನೋಡಿ, ICF Chennai ಇದು. ಇದೇ ಜಾಗದಲ್ಲಿ ನಮ್ಮ ಟ್ರೈನ್ 18 ಅಂದರೆ ವಂದೇ ಭಾರತ್ ಎಕ್ಸ್ಪ್ರೆಸ್ನ ಇಲ್ಲೇ ಮಾಡೋದು. ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಪ್ಲ್ಯಾಂಟ್ ಇದು ICF Chennai. ಪೆರಂಬೂರಲ್ಲಿರೋದು ಚೆನ್ನೈ ಔಟ್ಸ್ಕರ್ಟ್ಸ್ ಅಂತ ಹೇಳ್ಬೋದು. ಟೋಟಲಾಗಿ 339 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಸೆಕೆಂಡ್ ಲಾಸ್ಟ್ ಹಾಲ್ಟ್ ಆದಂತಹ ಪೆರಂಬೂರಿಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ PER. ಪ್ರತಿದಿನ ಮೈಸೂರು ಚೆನ್ನೈ Intercity Express ಇಲ್ಲಿಗೆ 1:53ಕ್ಕೆ ಬರುತ್ತೆ ಮತ್ತು 1:55ಕ್ಕೆ ಇಲ್ಲಿಂದ ಹೊರಡುತ್ತೆ. 2 ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಬಟ್ ನಾವಿಲ್ಲಿಗೆ 23 ನಿಮಿಷ ಲೇಟಾಗಿ ಪೆರಂಬೂರು ಬಂದಿದ್ದೀವಿ. ಇಲ್ಲಿಂದ ಚೆನ್ನೈ ಹಾರ್ಡ್ಲಿ 6 ಕಿಲೋಮೀಟರ್ಸ್ ಬೀಳುತ್ತೆ. ಸೊ ಒಂದು 15 ಮಿನಿಟ್ಸ್ ಒಳಗಡೆ ನಾವು ಚೆನ್ನೈ ಸೆಂಟ್ರಲಲ್ಲಿ ಇರ್ತೀವಿ.
ಸೊ ಟೋಟಲಾಗಿ ಕೃಷ್ಣರಾಜಪುರಮಿಂದ 345 kilometers travel ಮಾಡಾದ್ಮೇಲೆ ನಮ್ಮ ಫೈನಲ್ ಡೆಸ್ಟಿನೇಷನ್ ಆದಂತಹ MGR Chennai ಸೆಂಟ್ರಲ್ಗೆ ರೀಚ್ ಆಗಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳ್ಬೇಕಂದ್ರೆ MAS. ಪ್ರತಿದಿನ ಮೈಸೂರು ಚೆನ್ನೈ ಇಂಟರ್ಸಿಟಿ ಇಲ್ಲಿಗೆ 2:30ಗೆ ಬರುತ್ತೆ. ಮತ್ತು ಇದೇ ಟ್ರೈನ್ ಲಾಲ್ಬಾಗ್ ಎಕ್ಸ್ಪ್ರೆಸ್ ಆಗಿ ಇಲ್ಲಿ 3:30 ಸುಮಾರಿಗೆ ಇಲ್ಲಿಂದ ಹೊರಡುತ್ತೆ. ಸೊ ನಮ್ಮ coach non AC reserved non AC compartment D6 ಇದು. ಇಂಟೀರಿಯರ್ಸ್ ನೋಡ್ಕೊಂಬಿಡಿ, 3x3 ನಿಮಗೆ ಸಿಟ್ಟಿಂಗ್ ಅರೇಂಜ್ಮೆಂಟ್ ಸಿಗುತ್ತೆ. ಸೊ ಓವರ್ ಆಲ್ ಜರ್ನಿ ಎಕ್ಸ್ಪೀರಿಯನ್ಸ್ನ ಇಲ್ಲೇ ಕೊಡ್ತೀನಿ. 8 on 10 ಅಂತ ಕೊಡ್ತೀನಿ. ವಾಶ್ರೂಮ್ಸ್ ಅಂತೂ ವರ್ಸ್ಟ್ ಕಂಡೀಷನಲ್ಲಿತ್ತು ರೀ. ಅದೊಂದು ಬಿಟ್ಟರೆ ಜರ್ನಿ ಚೆನ್ನಾಗೇ ಇತ್ತು. ಪ್ಲಸ್ ಸೀಟ್ಸ್ಗಳಂತೂ ಚೆನ್ನಾಗಿತ್ತು, ಬಟ್ ಮೇಂಟೆನೆನ್ಸ್ ವರ್ಸ್ಟ್ ಆಗಿತ್ತು. ಪ್ಲಗ್ ಪಾಯಿಂಟ್ಸ್ ಅಂತೂ ಏನಾದರೂ ಶಾರ್ಟ್ ಸರ್ಕ್ಯೂಟಾಗಿ ಬರ್ನ್ ಆಗಿದ್ರೆ ಹೆಂಗಿರುತ್ತೋ ಹಂಗಿತ್ತು. ಸಾಕೆಟ್ಸ್ ಅಂತೂ ಕೇಳಲೇ ಬಿಡ್ರಿ, ವರ್ಕ್ ಕೂಡ ಆಗ್ತಾ ಇರಲಿಲ್ಲ, ಆ ಥರ ಇತ್ತು. ಇನ್ನು ಕಾಸ್ಟಿಂಗ್ ಬಗ್ಗೆ ಬೇಗ ಹೇಳ್ಬಿಡ್ತೀನಿ. ಜನರಲ್ ಟಿಕೆಟ್ ಆದರೆ ನಿಮಗೆ 145 ರುಪೀಸ್ ಆಗುತ್ತೆ. ಅದೇ ರಿಸರ್ವ್ ನಾನ್ AC ಕಂಪಾರ್ಟ್ಮೆಂಟಲ್ಲಿ 160 ರುಪೀಸ್ ಆಗುತ್ತೆ, 15 ರುಪೀಸ್ ಡಿಫ್ರೆನ್ಸು. ನಿಮಗೆ ತತ್ಕಾಲಲ್ಲಿ ತೊಗೊತೀರಾ ಅಂದರೆ ಮತ್ತೆ ಇನ್ನೊಂದು 15 ರುಪೀಸ್ ಡಿಫ್ರೆನ್ಸ್ ಬರುತ್ತೆ, 175 ರುಪೀಸ್ ಆಗುತ್ತೆ ನಿಮಗೆ ನಾನ್ AC ಕಂಪಾರ್ಟ್ಮೆಂಟಲ್ಲಿ. ಅದೇ ನೀವು AC chair car ಅಂದರೆ 560 ರುಪೀಸ್ ಆಗುತ್ತೆ ಬೆಂಗಳೂರಿಂದ ಚೆನ್ನೈವರೆಗೂ. ಪ್ರತಿದಿನ ಈ ಟ್ರೈನ್ ಅಂದರೆ ಮೈಸೂರು ಚೆನ್ನೈ Intercity Express 5:15ಕ್ಕೆ ಮೈಸೂರಿಂದ ಹೊರಡುತ್ತೆ. ಮತ್ತು ಅದೇ ದಿನ ನೀವು 2:30 ಅಷ್ಟೊತ್ತಿಗೆ ನೀವು ಚೆನ್ನೈ ಸೆಂಟ್ರಲ್ ರೀಚ್ ಆಗ್ತೀರಾ. ಸೊ ತಿಂಡಿ ತಿನಿಸುಗಳ ಬಗ್ಗೆ ಹೇಳಬೇಕಂದ್ರೆ ಮೈಸೂರಿಂದ ಬೆಂಗಳೂರವರೆಗೂ ನನಗೆ ಅಷ್ಟು ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಬಟ್ ನಾನು ಅಂದಾಜು ಪ್ರಕಾರ ಇಡ್ಲಿ ವಡೆ ಸಿಗುತ್ತೆ ಮತ್ತು ಟೀ ಕಾಫಿಗಳು ನಿಮಗೆ ಸಿಗುತ್ತೆ ಈ ಟ್ರೈನಲ್ಲಿ. ಅದೇ ಬೆಂಗಳೂರಿಂದ ಚೆನ್ನೈವರೆಗೂ ಹೇಳಬೇಕಂದ್ರೆ ನಿಮಗೆ ಹೊರಟಿದ ತಕ್ಷಣವೇ ಇಡ್ಲಿ ವಡೆ ಅಂತೂ ಸಿಕ್ಕೇ ಸಿಗುತ್ತೆ, ಅದ್ರ ಜೊತೆ ಸಮೋಸ ಕೂಡ ಸಿಗುತ್ತೆ. ಇಡ್ಲಿ ವಡೆ ನಾನು ಟ್ರೈ ಮಾಡಿಲ್ಲ, ಬಟ್ ಸಮೋಸ ನಿಮ್ಗೆ ಟ್ರೈ ಮಾಡಿ ಹೇಳಿದೆ, not recommended. ಅದು ಬೇಕೇ ಬೇಕು ಅಂತ ಇದ್ದರೆ ಮಾತ್ರ ತೊಗೊಳ್ಳಿ, ಇಲ್ಲ ಅಂದರೆ ನೀವು ಅದನ್ನು ಸ್ಕಿಪ್ ಮಾಡಿ ಅಂತಲೇ ಹೇಳ್ತೀನಿ. 30 ರುಪೀಸ್ ಆಗುತ್ತೆ ಪರ್ ಪ್ಲೇಟ್. ಸೊ ಒಂದು ಸಮೋಸ ಬಂದು ನಿಮಗೆ 10 ರುಪೀಸ್ ಬೀಳುತ್ತೆ ನಿಮಗೆ. ಅದಾಗಿದ ತಕ್ಷಣ ಹೋಗ್ತಾ ಹೋಗ್ತಾ ನಿಮಗೆ ಜ್ಯೂಸ್ಗಳು ಸಿಗುತ್ತೆ, ಅಂದರೆ ಕೋಲ್ಡ್ ಡ್ರಿಂಕ್ಸ್ ಸಿಗುತ್ತೆ, ಮಿಲ್ಕ್ ಶೇಕ್ ಸಿಗುತ್ತೆ, ಅದ್ರ ಜೊತೆ ನಾರ್ಮಲ್ ಏರೇಟೆಡ್ ಜ್ಯೂಸ್ ಕೂಡ ನಿಮಗೆ ಸಿಗುತ್ತೆ. ಪಡಿನಲ್ಲಿ ನಿಮಗೆ ಒಳ್ಳೆ ಮೀಲ್ಸ್ ಆಪ್ಷನ್ ಸಿಗುತ್ತೆ. ಮತ್ತು ಆನ್ಬೋರ್ಡ್ ಪ್ಯಾಂಟ್ರಿ ಅಂದರೆ ಪ್ಯಾಂಟ್ರಿ ಕಾರ್ ಇದೆ ನಮ್ಮ ಟ್ರೈನಲ್ಲಿ, ಅಲ್ಲಿಂದ ಕೂಡ ನಿಮ್ಗೆ ಒಳ್ಳೆ ಐಟಮ್ಸ್ಗಳು ಸಿಗುತ್ತೆ. ಟೊಮೆಟೊ ಬಾತ್ ಇತ್ತು, ಇಡ್ಲಿ ವಡೆ ಇತ್ತು, ವೆಜ್ ಬಿರಿಯಾನಿ ಇತ್ತು ಮತ್ತು ಎಗ್ ಬಿರಿಯಾನಿ ಇತ್ತು. ಕಾಸ್ಟಿಂಗ್ ನಂಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಬಟ್ ಪ್ಯಾಂಟ್ರಿ ಮ್ಯಾನೇಜರ್ ಹತ್ರ ಕೇಳಿದಾಗ ಅವ್ರು ಹೇಳಿದ್ರು MRPಗೆ ನಾವು ಸೆಲ್ ಮಾಡ್ತೀವಿ ಅಂತ. ಸೊ 80-90 ರುಪೀಸ್ ಮತ್ತು ಟೊಮೆಟೊ ಬಾತ್ ಬಂದು 50 ರುಪೀಸ್ ಆಗುತ್ತೆ ನಿಮಗೆ. ಸೊ ಇದಾಗಿತ್ತು ನನ್ನ ಜರ್ನಿ ಎಕ್ಸ್ಪೀರಿಯನ್ಸ್ ಕೃಷ್ಣರಾಜಪುರಮಿಂದ MGR Chennai ಸೆಂಟ್ರಲ್ವರೆಗೂ. ಪ್ರೆಸೆಂಟೇಷನ್ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಗೋಸ್ಕರ ನಾನು ನಿಮ್ಮ Sumanth, signing off from Chennai. Bye, ಮತ್ತೆ ಸಿಗೋಣ ಆದಷ್ಟು ಬೇಗ ಹೊಸ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.